ಮಾನ್ಯ ಮುಖ್ಯಮಂತ್ರಿಗಳಾದ ಸಿಎಂ ಸಿದ್ದರಾಮಯ್ಯನವರೇ, ನಿಮ್ಮ ಫೇಸ್ಬುಕ್ ಪೇಜ್ ಅಲ್ಲಿ ನಮ್ಮ ಭಾರತಕ್ಕೆ ದೊಡ್ಡ ಕೊಡುಗೆ ಕೊಟ್ಟಂತಹ, ದೊಡ್ಡ ಸಾಧನೆ ಮಾಡಿರುವಂತಹ ಕಿತ್ತೋಗಿರೋ ಬಿಗ್ ಬಾಸ್ ಪ್ರೋಗ್ರಾಂನ ಒಬ್ಬ ಅಭ್ಯರ್ಥಿ ಅಷ್ಟೇ, ಅಂತ ಅಭ್ಯರ್ಥಿನ ಕರೆದು ಈ ಮೆಟ್ಟಕ್ ಮೆರೆಸ್ತಾ ಇದ್ದೀರಲ್ಲ, ಇದರಿಂದ ಏನ್ ಉಪಯೋಗ? ಏನ್ ಉಪಯೋಗ ಆಗ್ತಿದೆ ನಿಮ್ಗೆ? ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸೋ ಅಭ್ಯರ್ಥಿಗಳನ್ನ ಕರೆದು ಸನ್ಮಾನ ಮಾಡಕ್ ಟೈಮ್ ಇರುತ್ತೆ ನಿಮ್ಗೆ. ಆದ್ರೆ ರಸ್ತೆ ಗುಂಡಿ ಬಿದ್ದಿದ್ಯಲ್ಲ, ಅದನ್ನು ಸರಿ ಮಾಡೋದಕ್ಕೆ ನಿಮ್ಗೆ ಟೈಮ್ ಇಲ್ಲ. ಯಾಕಂದ್ರೆ ಈ ತರ ಬೇಡದೇ ಇರೋ ಕೆಲ್ಸಗಳಿಗೆ, ಬೇಡದೇ ಇರೋ ಜನಗಳಿಗೆ ನಿಮ್ ಟೈಮ್ ನ ಕೊಟ್ಬಿಟ್ಟಿರ್ತೀರಲ್ಲ, ನಮ್ಮ ಜನಗಳು ಏನ್ ಕಷ್ಟ ಪಡ್ತಾ ಇದಾರೆ ಅಂತ ನಿಮಗ್ ಗೊತ್ತಾಗ್ತಾ ಇಲ್ಲ. ಈ ತರ ಬೇಡದೇ ಇರೋ ಕೆಲ್ಸಗಳು ಮಾಡೋ ಬದಲು ಸ್ವಲ್ಪ ಹೊರಗಡೆ ಬಂದು ಜನಸಾಮಾನ್ಯರ ಕಷ್ಟ ಏನು ಅಂತ ಕಣ್ಣಾರೆ ನೋಡಿ. ಆಚೆ ಹೋದ್ರೆ ಮೂಗ್ ಮುಚ್ಕೊಂಡ್ ಹೋಗ್ಬೇಕು, ಅಷ್ಟು ಕಸದ ರಾಶಿಗಳು ಬಿದ್ದಿದೆ. ಒಂದು ರಸ್ತೆಲ್ ಕೂಡ ಸುಮ್ನೆ ಹೋಗಕ್ ಆಗದೇ ಇಲ್ಲ, ಡ್ಯಾನ್ಸ್ ಮಾಡ್ಕೊಂಡ್ ಹೋಗ್ಬೇಕು, ಅಷ್ಟು ರಸ್ತೆಲ್ ಗುಂಡಿ ಬಿದ್ದಿದೆ. ಜನಸಾಮಾನ್ಯರು ರಸ್ತೆ ದಾಟಕ್ಕೆ ಅನುಕೂಲ ಆಗ್ಲಿ ಅಂತ ಒಂದು ಬ್ರಿಡ್ಜ್ ಮಾಡಿದಿರಲ್ಲ, ಆ ಬ್ರಿಡ್ಜ್ ಫುಲ್ಲು ತಿಪ್ಪೆ ಆಗ್ಬಿಟ್ಟಿದೆ, ಲಿಫ್ಟ್ ಎಲ್ಲ ಮುರಿದೋಗಿದೆ. ಇದ್ರ ಬಗ್ಗೆ ಯೋಚನೆ ಮಾಡಿ ಫಸ್ಟ್, ಇದನ್ನೆಲ್ಲ ಸರಿ ಮಾಡಿಸಿ ಸ್ವಾಮಿ. ಚಿಕ್ಕ ಚಿಕ್ಕ ಮಕ್ಕಳು ಅಂತಾನು ನೋಡ್ದೆ, ಅನ್ಯಾಯವಾಗಿ ಅತ್ಯಾಚಾರ ಮಾಡ್ತಾ ಇದಾರಲ್ಲ, ಅಂತವ್ರ ಮನೆಗೆ ಹೋಗಿ ಈ ತರ ಸಮಾಧಾನ ಮಾಡಿ ಅಂತವ್ರಿಗೆ ನ್ಯಾಯ ಕೊಡ್ಸಿ, ಅವಾಗ ಜನ ನಿಮ್ನ ಮೆಚ್ತಾರೆ. ಎಲ್ಲರಿಗೂ ಮಾದರಿ ಆಗ್ಬೇಕು, ಆದ್ರೆ ನೀವು ನಾಲ್ಕ್ ಜನ ಹೇಳೋ ತರ ಮಾಡ್ಕೊಳಕ್ ಹೋಗ್ಬೇಡಿ. ಈ ತರ ಬೇಡದೆ ಇರೋ ಕೆಲ್ಸ ಮಾಡ್ತಾ ಇದೀರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ? ನಾಚಿಕೆ ಆಗ್ಲೇಬೇಕು. Shame on your face.